ಮಾರ್ನಿಂಗ್, ನೀವು ನೋಡ್ತಾ ಇದ್ದೀರಾ guarantee news. ನಾನು ವಿದ್ಯಾ ಮಲ್ನಾಡ್. ಸೈಟ್ ಅಥವಾ ಫ್ಲಾಟ್ ಅನ್ನ ಖರೀದಿ ಮಾಡಬೇಕು ಅಂತ ಅನ್ಕೊಂಡಿದ್ದೀರಾ? Be careful. ಬೆಂಗಳೂರಿನಲ್ಲಿ ಅಕ್ರಮ ಫ್ಲಾಟ್ ಮಾರಾಟ ದಂಧೆ ಬಯಲಾಗ್ತಾ ಇದೆ. ರಿಯಲ್ ಎಸ್ಟೇಟ್ ಮಾಫಿಯಾ ಬೆಂಗಳೂರಿನಲ್ಲಿ ಎಷ್ಟು ದೊಡ್ಡ ಮಟ್ಟಿಗೆ ಆಗ್ತಾ ಇದೆ ಅನ್ನೋದನ್ನ ನಾವು ಹೇಳ್ತೀವಿ ಬನ್ನಿ. ಯಾರೋ ಹೇಳಿದ್ರು ಅಂತ ಸೈಟ್ ತಗೊಳ್ಳೋದು ಬೇಡ, ಮೋಸ ಆಗುತ್ತೆ, ದೋಖ ಆಗುತ್ತೆ. ಸೊ ಈ ಏಜೆನ್ಸಿ ಮುಖಾಂತರ ಸೈಟು ಅಥವಾ ಫ್ಲಾಟ್ ತಗೊಳ್ಳೋಣ ಅಂತ ಅನ್ಕೊಂಡಿರ್ತೀರಲ್ಲ, ಸೊ ನೀವುಗಳು ಈ ಸುದ್ದಿಯನ್ನ ನೋಡ್ಲೇಬೇಕು. ರಿಯಲ್ ಎಸ್ಟೇಟ್ ಏಜೆನ್ಸಿಯಿಂದಲೇ ಮಹಾ ಅಕ್ರಮ ಆಗಿದೆ. ಆಧಾರ್ ಕಾರ್ಡ್ ಅನ್ನ ನಕಲಿ ಮಾಡಿ ಕೋಟಿ ಕೋಟಿ ಪಂಗನಾಮ ಹಾಕಿದ್ದಾರೆ. ಕೆನರಾ ಬ್ಯಾಂಕ್ ಮ್ಯಾನೇಜರು ಸೇರಿದಂತೆ 12 ಜನರ ಮೇಲೆ ಈಗ ಎಫ್ಐಆರ್ ಆಗಿದೆ. ಕೆಜಿಹಳ್ಳಿ ಠಾಣೆಯಲ್ಲಿ AnuragGang ಮೇಲೆ ಎಫ್ಐಆರ್ ಆಗಿದ್ದು, ಇದೀಗ ಅಕ್ರಮವಾಗಿ ಫ್ಲಾಟ್ಗಳನ್ನ ಮಾರಾಟ ಮಾಡಿದಂತಹ ಆರೋಪ ಕೇಳಿ ಬರ್ತಾ ಇದೆ. ರಿಯಲ್ ಎಸ್ಟೇಟ್ ಏಜೆನ್ಸಿ ಅನುರಾಗ್ ಮೇಲೆ ಎಫ್ಐಆರ್ ಆಗಿದೆ. ಕೆನರಾ ಬ್ಯಾಂಕ್ ಮ್ಯಾನೇಜರ್ ಸೇರಿ 12 ಜನರ ಮೇಲೆ ಎಫ್ಐಆರ್ ಆಗಿದ್ದು, ಕೆಜಿಹಳ್ಳಿ ಠಾಣೆಯಲ್ಲಿ AnuragGang ಮೇಲೆ ಎಫ್ಐಆರ್ ಆಗಿದೆ. ನಕಲಿ ಮೇರಿಯನ್ನ ಸೃಷ್ಟಿ ಮಾಡಿ ವಂಚನೆ ಮಾಡೋಕೆ ಖತರ್ನಾಕ್ ಪ್ಲಾನ್ ಮಾಡಿದ್ರು. ನಕಲಿ ಮೇರಿಯನ್ನ ಅಂದ್ರೆ ಒಬ್ಬ ಹೆಣ್ಮಗಳ ಹೆಸರು, ಆಕೆ ಹತ್ರ ಇದ್ದಂತಹ ಪ್ರಾಪರ್ಟಿನ ಸೇಲ್ ಮಾಡ್ಬೇಕು ಅನ್ನೋದಕ್ಕೆ ಆಕೆಯ ಡಾಕ್ಯುಮೆಂಟ್ಸ್ನೆಲ್ಲ ಫೇಕ್ ಮಾಡಿ ಈ ಆಟಗಳನ್ನ, ಹೈಡ್ರಾಮಾಗಳನ್ನ ಮತ್ತು ಪಂಗನಾಮ ಹಾಕಿರೋ ಕೆಲಸ ಆಗಿದೆ. ಅನುರಾಗ್ ಆರೋಪಿಯನ್ನ ಗಮನಿಸ್ತಾ ಇದ್ದೀರಿ ಫೋಟೋದಲ್ಲಿ. ಅಂಡ್ ಕೆನರಾ ಬ್ಯಾಂಕ್ ಯಾಕೆ ಸೇರ್ತು ಅಂದ್ರೆ, ಕೆನರಾ ಬ್ಯಾಂಕ್ ನ ಮ್ಯಾನೇಜರ್ ಯಾಕೆ ಸೇರಿದ್ರು ಅಂದ್ರೆ ಅದನ್ನ ಹೇಳ್ತಾ ಹೋಗ್ತೀವಿ. ಈ ಲೋನ್ ಕೊಡ್ಸೋ ವಿಚಾರದಲ್ಲಿ ಅವರ ಕೈವಾಡವೂ ಇತ್ತು ಅನ್ನುವಂತಹ ಅನುಮಾನ ಇದೆ. ಓಕೆ, ಇದೇನು ಎತ್ತಂತ ಡೀಟೇಲ್ಡ್ ಆಗಿ ನಿಮ್ಗೆ ಹೇಳ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚೆ ಯಾರೋ ಥರ್ಡ್ ಪಾರ್ಟಿಯಿಂದ ಸೈಟ್ ತಗೊಳ್ಳೋದ್ ಬೇಡ, ಯಾರೋ ಹೇಳಿದ್ರು ಅಂತ ಸೈಟ್ ತಗೊಳ್ಳೋದ್ ಬೇಡ. ನಾವ್ ಏಜೆನ್ಸಿ ಮುಖಾಂತರ ಹೋದ್ರೆ ಎಲ್ಲಾ ಪೇಪರ್ಸ್ಗಳು ಸಾಲಿಡ್ ಆಗಿ ಸಿಗುತ್ತೆ ನಮ್ಗೆ, ಎಲ್ಲವೂ ಕೂಡ ಟ್ರಾನ್ಸ್ಪರೆನ್ಸಿ ಮೇಂಟೈನ್ ಮಾಡಿರುತ್ತೆ ಅಂತ ಅನ್ಕೊಂಡು ನೀವು ಸೈಟು ಫ್ಲಾಟ್ ಅನ್ನ ಖರೀದಿ ಮಾಡೋಕ್ಕಿಂತ ಮುಂಚೆ ಬಿ ಕೇರ್ಫುಲ್. ನೋಡಿ, ಈ ಪ್ರಕರಣದಲ್ಲಿ ನಕಲಿ ಮೇರಿಯನ್ನ ಸೃಷ್ಟಿ ಮಾಡಿ ವಂಚನೆ ಮಾಡೋಕೆ ಖತರ್ನಾಕ್ ಪ್ಲಾನ್ ಮಾಡಿದ್ರು. ವಂಚನೆ ಮಾಡಿದ್ದು ಹೇಗೆ ಅನ್ನುವಂಥದ್ದನ್ನ ನಾವು ಹೇಳ್ತಾ ಹೋಗ್ತೀವಿ.
ಕಾವಲು ಸಂದ್ರದ ಅಪಾರ್ಟ್ಮೆಂಟ್ ಇಲ್ಲಿ 3 ಫ್ಲಾಟ್ ಅನ್ನ ಮೇರಿ ಅನ್ನುವಂತಹ ಹೆಣ್ಮಗಳು ಹೊಂದಿರ್ತಾರೆ. 3 ಫ್ಲಾಟ್ ಗಳನ್ನ ಮಾರಾಟ ಮಾಡಬೇಕು ಅನ್ನೋದಕ್ಕೆ ಸೂರ್ಯ ಅನ್ನೋರ ಪರಿಚಯ ಆಗುತ್ತೆ ಇವ್ರಿಗೆ. ನಾವು ಅನುರಾಗ್ ಹತ್ರ ಹೋದ್ರೆ ಕೆಲಸ ಸುಲಭ ಆಗುತ್ತೆ ಅಂತ ಆ ಸೂರ್ಯ ಹೇಳ್ತಾನೆ. ಅನುರಾಗ್ ರಿಯಲ್ ಎಸ್ಟೇಟ್ ನಲ್ಲಿ ಬಹಳ ದೊಡ್ಡ ಹೆಸರು ಮಾಡಿದ್ದಾರೆ ಅಂತ ಅನುರಾಗ್ ಬಗ್ಗೆ ಸೂರ್ಯ ವಿವರಿಸ್ತಾನೆ, ಪರಿಚಯ ಕೂಡ ಮಾಡೋದಕ್ಕೆ ಪ್ರಯತ್ನ ಪಡ್ತಾನೆ. ಸೂರ್ಯ ಮಾತನ್ನ ನಂಬಿದ್ದ ಮೇರಿಯಿಂದ ಅನುರಾಗ್ ಅವರ ಭೇಟಿ ಕೂಡ ಆಗುತ್ತೆ. ಮೇರಿಯಿಂದ ಆಧಾರ್ ಕಾರ್ಡ್, ಪ್ಯಾನ್ ಕಾರ್ಡ್ ಮತ್ತೆ ಫ್ಲಾಟ್ ಡಾಕ್ಯುಮೆಂಟ್ಸ್ ಎಲ್ಲವನ್ನ ಪಡೆದುಕೊಂಡು ಮೇರಿ ಅವರ ಸಹಿ ಹೇಗಿರುತ್ತೆ ಅನ್ನೋದನ್ನ ತಿಳಿದುಕೊಳ್ತಾರೆ. ಆ ನಂತರ ನಕಲಿ ಮೇರಿಯನ್ನ ಸೃಷ್ಟಿ ಮಾಡ್ತಾರೆ. ಮೇರಿಯಿಂದ ಆಧಾರ್ ಕಾರ್ಡ್, ಪ್ಯಾನ್ ಕಾರ್ಡ್ ಇಸ್ಕೋತಾರೆ, ಫ್ಲಾಟ್ ಡಾಕ್ಯುಮೆಂಟ್ಸ್ ಪಡೆದುಕೊಳ್ತಾರೆ. ಫ್ಲಾಟ್ ಅಸಲಿ ಮಾಲಕಿಯ ಹೆಸರು ಮೇರಿ ಹರಿಟ್ ಅಂತ. ಈ AnuragGang ನಕಲಿ ಮೇರಿಯನ್ನ ಸೃಷ್ಟಿ ಮಾಡಿ ಆ ನಂತರ ಅವರೇ ಅಸಲಿ ಮೇರಿಯನ್ನ ಮೇರಿ ಅಂತ ಬಿಂಬಿಸ್ತಾರೆ. ಓಕೆ, ಇದೆಲ್ಲ ಬಿಟ್ಟು ಹಾಕ್ತೀನಿ ನೋಡಿ, ನಿಮಗೆ ಈಸಿ ಸಿಂಪಲ್ ಆಗಿ ಹೇಳ್ತೀನಿ. ಮೇರಿ ಅನ್ನುವಂತಹ ಒಬ್ಬ ಹೆಣ್ಮಗಳು ಒಂದು ಅಪಾರ್ಟ್ಮೆಂಟ್ ಅಲ್ಲಿ 3 ಫ್ಲಾಟ್ ಹೊಂದಿರ್ತಾರೆ. ಅವ್ರಿಗೆ ಏನ್ ಸಮಸ್ಯೆ ಬಂತೋ ಮತ್ತೊಂದೋ ಗೊತ್ತಿಲ್ಲ, ಆ ಮೂರನ್ನು ಮಾರಬೇಕು ಅಂತ ಪ್ಲಾನ್ ಮಾಡಿದಾಗ ಸೂರ್ಯ ಅನ್ನುವಂತಹ ವ್ಯಕ್ತಿಯನ್ನ ಕಾಂಟ್ಯಾಕ್ಟ್ ಮಾಡ್ತಾರೆ. ಈ ಸೂರ್ಯ ಏನ್ ಮಾಡ್ತಾನೆ, ಮೇಡಮ್ ಅಲ್ಲಿ ಇಲ್ಲಿ ಹೋಗೋದ್ ಬೇಡ, ಪ್ರಾಬ್ಲಮ್ ಆಗುತ್ತೆ, ಯಾಮರ್ಸ್ಬಿಡ್ತಾರೆ, ದೋಖಾ ಮಾಡ್ತಾರೆ, ಮೋಸ ಮಾಡ್ತಾರೆ. ನಾವು ಅನುರಾಗ್, ಈಗೇನು ಫೋಟೋದಲ್ಲಿ ನೋಡ್ತಾ ಇದ್ರಿ, ಆ ವೈಟ್ ಶರ್ಟ್ ಹಾಕಿದಾನೆ, ಈತ ರಿಯಲ್ ಎಸ್ಟೇಟ್ ಅಲ್ಲಿ ಅತಿ ದೊಡ್ಡ ಅದ್ಭುತವಾದ ಸಾಧನೆ ಮಾಡಿದ್ದಾನೆ, ಒಳ್ಳೆ ಹೆಸರಿದೆ, ಈತನ ಹತ್ರ ಹೋದ್ರೆ ನಮ್ ಕೆಲಸ ನೀರ್ ಕುಡ್ದಷ್ಟು ಸುಲಭ, ಹೋಗೋಣ ಬನ್ನಿ ಅಂತ ಕರ್ಕೊಂಡು ಹೋಗ್ತಾನೆ. AnuragGang ಏನ್ ಮಾಡುತ್ತೆ, ಎಸ್ ಇವರು ಒಂದ್ ರಿಯಲ್ ಎಸ್ಟೇಟ್ ಏಜೆನ್ಸಿನ ಕೂಡ ಇಟ್ಕೊಂಡಿದ್ದಾರೆ. ಅಂದ್ರೆ ಸೈಟ್ ಮಾರ್ಸೋದು, ಫ್ಲಾಟ್ ಮಾರ್ಸೋದು ಅಥವಾ ಕೊಡ್ಸೋದು ಕೆಲಸ ಮಾಡ್ತಾರೆ. ಬಟ್ ಈ ಹೆಣ್ಮಗ್ಳಿಗೆ ಏನೂ ಗೊತ್ತಿಲ್ಲ, ಅದ್ರ ಬಗ್ಗೆ ಝೀರೋ ನಾಲೆಡ್ಜ್ ಅನ್ನುವಂಥದ್ದು ಕನ್ಫರ್ಮ್ ಆಗುತ್ತೆ ಇವ್ರಿಗೆ. ಸೊ ಏನ್ ಮಾಡ್ತಾರೆ, ಓಕೆ ನಾನು ಮಾರಿಸ್ಕೊಡ್ತೀನಿ, ನಿಮಗೆ ಎಷ್ಟಕ್ಕೆ ಬೇಕು ಆ ಒಂದು ಲೆವೆಲ್ ನಲ್ಲಿ ಅಮೌಂಟ್ ನಲ್ಲಿ ನಾವು ಮಾರ್ಸೋಣ ಅಂತ ಹೇಳಿ ಆಕೆಯ ಬಳಿ ಫ್ಲಾಟ್ ನ ಎಲ್ಲ ಡಾಕ್ಯುಮೆಂಟ್ಸ್ ಗಳನ್ನ ಮತ್ತು ಆಕೆಯ ಆಧಾರ್, ಪ್ಯಾನ್ ಎಲ್ಲವನ್ನ ಕೂಡ ಕಲೆಕ್ಟ್ ಮಾಡ್ಕೊಳ್ತಾರೆ. ರೀಸನ್ ಕೊಡುವಂತದ್ದವರು ಎಲ್ರಿಗೂ ತೋರಿಸ್ಬೇಕಲ್ಲ, ಹಾಗಾಗಿ ಇದನ್ನೆಲ್ಲ ಕೊಡಿ ಅಂತ ಹೇಳ್ತಾರೆ. ಇವರು ನಂಬಿಕೊಂಡು ಕೊಡ್ತಾರೆ ಆಕೆ. ಅದಾದ್ಮೇಲೆ ಏನ್ ಮಾಡ್ತಾರೆ, ಆಕೆಯ ಸೈನ್ ಹೇಗಿದೆ ಅನ್ನುವಂಥದ್ದನ್ನ ಕಾಪಿ ಮಾಡೋಕೆ ಪ್ರಯತ್ನ ಪಡ್ತಾರೆ. ಬ್ಯಾಂಕಿಗೆ ಹೋಗ್ತಾರೆ, ಬಟ್ ಫಸ್ಟ್ ಟೈಮು ಫೇಲ್ ಆಗ್ತಾರೆ, ಅಟ ಫ್ಲಾಪ್ ಆಗುತ್ತೆ, ಸೈನ್ ಮ್ಯಾಚ್ ಆಗಲ್ಲ. ಓಕೆ ಅಂತ ವಾಪಸ್ ಬರ್ತಾರೆ. ಬಂದ್ ಏನ್ ಮಾಡ್ತಾರೆ, ನಕಲಿ ಮೇರಿಯನ್ನ ಸೃಷ್ಟಿ ಮಾಡಿ ಅಗೈನ್ ಹಾಗೂ ಹೀಗೂ ಈಗ ಒಂದು OTP ಬರುತ್ತೆ ಆ ನಂಬರ್ಗೆ, ಇದನ್ನ ಹೇಳಿ ಅನ್ಕೊಂಡು ರಿಜಿಸ್ಟರ್ ಆಫೀಸಿಗೆ ಹೋಗಿ ದೊಡ್ಡ ದೋಖ ಮಾಡಿದ್ದಾರೆ. ಆ ರಿಯಲ್ ಮೇರಿ ಹತ್ರ OTP ನಂಬರ್ನ ತಗೊಂಡು ಫ್ಲಾಟ್ ಗಳನ್ನ ಬೇರೆಯವರಿಗೆ ಮಾರಿಸಿ ಆಯ್ತು. ಆದ್ರೂ ಕೂಡ ಆ ಮೇರಿ ಅವರಿಗೆ ಅದ್ರ ಬಗ್ಗೆ ಐಡಿಯಾವೇ ಇರ್ಲಿಲ್ಲ, ಚೂರು ಕಿಂಚಿತ್ತು ಅನುಮಾನ ಬರ್ಲಿಲ್ಲ. ಓಕೆ, ಇದೊಂದು ಮೋಸ ಆಯ್ತಾ, 3 ಫ್ಲಾಟ್ಗಳು ಗೋವಿಂದನ. ಅದಾದ್ಮೇಲೆ ಆಕೆಯ ಹೆಸರಲ್ಲಿ ಆಕೆ ಡಾಕ್ಯುಮೆಂಟ್ಸ್ ಎಲ್ಲ ಇತ್ತಲ್ಲ, ಕೆನರಾ ಬ್ಯಾಂಕಿಗೆ ಹೋಗಿ ಒಂದು ಅಕೌಂಟ್ ಓಪನ್ ಮಾಡಿಸ್ತಾರೆ. ಆಮೇಲೆ ಎಮರ್ಜೆನ್ಸಿ ಲೋನ್ ಬೇಕು ಅಂತ ಅಪ್ಲೈ ಕೂಡ ಮಾಡ್ತಾರೆ. ಸೊ ಈ ಕಡೆ ಫ್ಲಾಟು ಇಲ್ಲ, ಲೋನು, ಇದೆಲ್ಲವೂ ನಿಧಾನಕ್ಕೆ ಆ ಮೇರಿ ಅವರಿಗೆ ಗೊತ್ತಾಗುತ್ತೆ. ಆ ನಂತರ ಪೊಲೀಸ್ ಸ್ಟೇಷನ್ ಮೆಟ್ಟಿಲೇರಿದ್ದಾರೆ. ಅದಕ್ಕೋಸ್ಕರವೇ ಕೆನರಾ ಬ್ಯಾಂಕ್ ಮ್ಯಾನೇಜರ್ ಕೂಡ ಇದರಲ್ಲಿ ಆರೋಪವನ್ನ ಹೊತ್ತಿದ್ದಾರೆ. ಸೊ ಹಾಗಾಗಿ ಹೇಳ್ತಾ ಇರೋದು, ಯಾವುದೋ ರಿಯಲ್ ಎಸ್ಟೇಟ್ ಏಜೆನ್ಸಿ, ನೀವು ಆಫೀಸ್ ಒಳಗೆ ಹೋಗ್ತಾ ಇದ್ದಂಗೆ ಕಲರ್ಫುಲ್ ಲೈಟ್ಸು, ಚಂದ ಚಂದ ಡ್ರೆಸ್ ಮಾಡ್ಕೊಂಡಿರೋ ಎಂಪ್ಲಾಯೀಸ್ಗಳು ಬಂದು ನಿಮ್ಮನ್ನು welcome ಮಾಡ್ಕೊಳ್ತಾರೆ, ಜ್ಯೂಸ್ ಕೊಡ್ತಾರೆ, welcome drink ಕೊಡ್ತಾರೆ, ಬನ್ನಿ ಅಂತ ನಿಮಗೆ ರಾಜಾತಿಥ್ಯ ಕೊಡ್ತಾರೆ. ಅದನ್ನೆಲ್ಲ ನೋಡಿ ಮೋಸ ಹೋಗಕ್ ಹೋಗ್ಬೇಡಿ, ಮೋಸ ಹೋಗಬೇಡಿ. ಸೈಟ್ ತಗೊಳ್ಳೋರಾದ್ರೂ ಅಷ್ಟೇ, ಮಾರೋರಾದ್ರೂ ಅಷ್ಟೇ. ನೋಡಿ, ಈ ಅನುರಾಗ್ ಆರೋಪಿ ಈತ ಏನೋ ರಿಯಲ್ ಎಸ್ಟೇಟ್ ಅಲ್ಲಿ ಒಳ್ಳೆ ಹೆಸರಿಟ್ಕೊಂಡಿರುವಂತಹ ವ್ಯಕ್ತಿ ಅಂತೆ. ಆದ್ರೂ ಮಾಡಿರೋ ಹಲ್ಕಟ್ ಕೆಲಸ ನೋಡಿ. ಆ ಹೆಣ್ಮಕ್ಳಿಗೆ ಏನೋ ಗೊತ್ತಾಗಲ್ಲ ಅಂದ್ಕೊಂಡು 3ಕ್ಕೆ 3 ಫ್ಲಾಟ್ನು ಮಾರಿಸಿ ಮೇರಿ ಅನ್ನುವಂತಹ ಹೆಂಗ್ಸೇನಿದ್ದಾರೆ ಆ ಹೆಣ್ಮಗಳು, ಆಕೆಯ ರೀತಿಯಲ್ಲೇ ಸೈನ್ ಹಾಕುವ ಮತ್ತು ಮತ್ತೊಬ್ಬ ಮೇರಿಯನ್ನ, ಡ್ಯೂಪ್ಲಿಕೇಟ್ ಮೇರಿಯನ್ನ ರೆಡಿ ಮಾಡ್ತಾರೆ. ಸೇಮ್ ಸಿನಿಮಾದಲ್ಲಿ ಮಾಡ್ತಾರಲ್ಲ ಹಂಗೆ ರೆಡಿ ಮಾಡಿ ಬ್ಯಾಂಕಿಗೂ ಯಾಮರ್ಸಿ, ಸೈಟ್ ತಗೊಳ್ತಾರಲ್ಲ ಅವ್ರಿಗೂ ಯಾಮಾರ್ಸಿ, ಮೇರಿಗೂ ಯಾಮರ್ಸಿ, ರಿಯಲ್ ಮೇರಿಗೂ ಯಾಮಾರ್ಸಿ ದುಡ್ಡನ್ನ ತಿಂದು ತೆಗಿದ್ದಾರೆ. ಬೆಂಗಳೂರಿನಲ್ಲಿ 3 ಫ್ಲಾಟ್ ಅಂದ್ರೆ ಲೆಕ್ಕ ಹಾಕ್ರಿ, ಕೋಟ್ಯಾಂತರ ರೂಪಾಯಿ ಬೆಲೆ ಮಾಡುವಂತಹ 3 ಫ್ಲಾಟ್ಗಳು. ಅದರ ಜೊತೆಗೆ ಫ್ಲಾಟು ಹೋಗಿದ್ದಲ್ದೆ ಆಕೆ ಮೇಲೆ ಲಕ್ಷಾಂತರ ರೂಪಾಯಿ ಸಾಲ ಬೇರೆ ತೆಗ್ಸಿದ್ದಾರೆ. ಹೆಂಗಪ್ಪ ಇದೆಲ್ಲ ಸಾಧ್ಯ ಆಯ್ತು ಅಂತ ಹೇಳಿದ್ರೆ, ಇವ್ರು ಅದ್ರಲ್ಲೆಲ್ಲ ಅರ್ಧ ಕುಡಿದು ಬಿಟ್ಟಿರ್ತಾರೆ ಇದೋಖ ಅನ್ನೋದೆಲ್ಲ. ಯಾಕಂದ್ರೆ ಸಂಪೂರ್ಣ ಡಾಕ್ಯುಮೆಂಟ್ಸ್ ಇವ್ರ ಹ್ಯಾಂಡ್ ಓವರ್ ಅಲ್ಲಿ ಇತ್ತು. ಒರಿಜಿನಲ್ ಕಾಪಿ ಒಂದು ಮೇರಿ ಅವ್ರ ಹತ್ರ ಇತ್ತು ಬಿಟ್ರೆ ಎಲ್ಲಾ ಕಾಪಿ ಇವ್ರಗಳ ಹತ್ರ ಇತ್ತು. ಜೆರಾಕ್ಸ್ ಮತ್ತೊಂದು ಮಗದೊಂದು ಆಕೆಯ ಸೈನ್ ಇಂದ ಹಿಡಿದು ಎಲ್ಲವೂ ಕೂಡ ಇವ್ರ ಕಂಟ್ರೋಲ್ ನಲ್ಲಿ ಇತ್ತು. ಅಂಡ್ OTP ಹೇಳಿ ಅಂದ ತಕ್ಷಣ ಅವ್ರು ಹೇಳ್ಬಿಟ್ಟಿದ್ದಾರೆ. ಯಾಕೆ ಹೇಳಿ, ನಾನು ಸೈಟ್ ಮಾರಿಸ್ಕೊಡಿ ಅಂದಿದ್ದೀನಲ್ಲ, ಹಾಗಾಗಿ ಏನೋ ಇರ್ಬೇಕು ಅನ್ಕೊಂಡು ಇವ್ರು ಕೇಳ್ದಂಗೆ ಆ ಮೇಡಮ್ OTP ಹೇಳ್ತಾ ಬಂದಿದ್ದಾರೆ. ಸೊ ಇವರಿಗೆ ಕೆಲಸ ನೀರ್ ಕುಡ್ದಷ್ಟು ಸುಲಭ ಆಗಿದೆ. ಈಸಿಯಾಗಿ ಸ್ಮೂತ್ ಆಗಿ ಫ್ಲಾಟ್ ಅನ್ನ ಮಾರಿಸಿ ದುಡ್ಡು ತಿಂದಿದ್ದಾರೆ. ಮತ್ತೊಂದ್ ಕಡೆ ಬ್ಯಾಂಕಿಗೆ ಹೋಗಿ ಅವ್ರ ಹೆಸರಲ್ಲಿ ಲೋನು ತಗೊಂಡು ಸ್ಕ್ಯಾಮ್ ಮಾಡಿದ್ದಾರೆ. ಸೊ ಇದಿಷ್ಟಾಗಿದೆ. ಹಾಗಾಗಿ ಹೇಳಿದ್ದು, ಬೆಂಗಳೂರಿನಲ್ಲೇ ಆಗ್ಲಿ ಮತ್ತೊಂದ್ ಕಡೆ ಆಗ್ಲಿ, ಸೈಟನ್ನ ಮಾರ್ತೀರಿ, ಫ್ಲಾಟನ್ನ ಮಾರ್ತೀರಿ, ಮನೆಯನ್ನ ಮಾರ್ತೀರಿ ಅಥವಾ ಕೊಂಡ್ಕೊಳ್ತೀರಿ, ಯಾವುದೇ ಆದ್ರೂ ಈ ಏಜೆನ್ಸಿ ಮುಖಾಂತರ ಹೋಗ್ಬೇಕಾದ್ರೆ ಬಿ ಕೇರ್ಫುಲ್. ಇಂಥದ್ದೆಷ್ಟು ಮಾಡಿದರೋ ಬಹುಶಃ ಇದೊಂದು ಬೆಳಕಿಗೆ ಬಂದಿದ್ಯೇನೋ ಗೊತ್ತಿಲ್ಲ. ಇದೀಗ ಇಡೀ ಈ ಗ್ಯಾಂಗ್ ಮೇಲೆ FIR ಆಗಿದೆ. ನೋಡೋಣ ತನಿಖೆ ಆಗ್ತಾ ಇದ್ದಂತೆ ಹೇಗೆ ಏನು ಎತ್ತ ಅಂತ.